ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು TATA Indica Vista ಒಂದು ಗಾಡಿ ಕಳ್ಸಿಕೊಟ್ಟಿದ್ರೆ.
ಹೌದು.
ವೈಟ್ ಕಲರ್ದು.
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನೈದು.
ಓನರ್ಶಿಪ್ ಎಷ್ಟು ಐತೆ?
ಅದು ಫಸ್ಟ್ ಓನರ್ದೇ ಗಾಡಿ, ಮತ್ತೆ ಕೊಟ್ಟು ಮತ್ತೆ ವಾಪಸ್ ತಗೊಂಡ್ವಿ ನಾವು. ಎರಡು ಓನರ್ ಆಯ್ತು.
ಹೌದಾ?
ಹ್ಮ್.
ಗಾಡಿ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಐತೆ.
ಇದು ಲೋನ್ ಏನಾರ ಐತೆ ಗಾಡಿ ಮೇಲೆ?
ಇಲ್ಲ ಇಲ್ಲ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಹಾ.
ಫೀಚರ್ಸ್ ಇಂಟೀರಿಯರ್.
ಅಂದ್ರೆ?
ಇಂಟೀರಿಯರ್ ಅದು ಫೀಚರ್ಸ್ ಏನು ಬರ್ತದೆ ಗಾಡಿದು ಅಂದ್ರೆ, ಈ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಈ ತರ ಏನಾದ್ರು ಬರ್ತದಾ?
ಹಾ, ಇಲ್ಲ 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 ಇಲ್ಲ.
ಅದೇನಿಲ್ವಾ?
ಇಲ್ಲ ಇಲ್ಲ ಸಾಕು.
ಪವರ್ ವಿಂಡೋ ಇಲ್ಲ?
ಇಲ್ಲ.
ಪವರ್ ಸ್ಟೇರಿಂಗ್ ಅದಿಲ್ವಾ?
ಹಾ, ಪವರ್ ಸ್ಟೇರಿಂಗ್ ಐತೆ.
ಪವರ್ ಸ್ಟೇರಿಂಗ್ ಆಯ್ತಾ? ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇಲ್ಲ, ಅದೇ ಸಾದಾ ಐತೆ.
ಎ ಸಿ ಬರ್ತದಾ?
ಎ ಸಿ ತುಂಬಿಲ್ಲ, ತುಂಬಬೇಕಾದ್ರೆ.
ಹ್ಮ್ ಹೌದಾ?
ಚಲೋ ಐತೆ. ಹಾ, ಎ ಸಿ ಚಾಲೋ ಐತೆ, ತುಂಬಿಲ್ಲ.
ಟೈರ್ಗಳು?
ಟೈರ್ ಎರಡು ಸಿಲ್ಲ ಅವ.
ಹ್ಮ್.
ಎರಡು ಸಾದಾ ಅವ, ಮಾಮೂಲಿ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ.
ಡೀಸೆಲ್ ಗಾಡಿನ ಇದು?
ಹಾ, ಡೀಸೆಲ್.
ಎಷ್ಟು ಕೊಡ್ತದೆ ಮೈಲೇಜ್?
ಹದಿನೆಂಟು.
ಹದಿನೆಂಟು ಕೊಡ್ತದೆ.
ಹ್ಮ್ ಇವಾಗ ಪಂಪ್ ನಾನು ಸಾದಾ ಹಾಕಿನಿ, ಇಂಡಿಕಾದ ಪಂಪ್ ಹಾಕಿನಿ ನಾನು.
ಎಲ್ಲಿ ಗಾಡಿ ಇರೋದು ಲೊಕೇಶನ್? ಹಾಂ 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 ಹೌದಾ?
ಹ್ಮ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು?
Bus stand, Raichur.
Raichur?
Bus stand.
Raichur bus stand ಹತ್ರನಾ?
ಹ್ಮ್.
ರೇಟ್ ಎಷ್ಟು ಹೇಳ್ತೀರಾ ಈ ಗಾಡಿಗೆ?
ಏನ್ರಿ? ಎರಡು ಇಪ್ಪತ್ತು.
ಪ್ರೈಸ್ ಎಷ್ಟು ಹೇಳ್ತೀರಾ? ಎರಡು ಇಪ್ಪತ್ತು. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾ.
ಫೈನಲ್ ಎಷ್ಟು ಕೊಡ್ತೀರಾ ಅಂತ?
ನೋಡ್ರಿ, ಗಾಡಿ ನೋಡಿದ್ಮೇಲೆ ಹತ್ತು ಇಪ್ಪತ್ತು ಕಡಿಮೆ ಮಾಡೋಣ ಅಷ್ಟೇ.
ಒಂದು ಹತ್ತು ಇಪ್ಪತ್ತು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹ್ಮ್ ನಿಮಗೆ ಹಾ.
ಇವಾಗ ಹೇಳ್ತಿರೋದು ಎರಡು ಇಪ್ಪತ್ತಾ? ಎರಡು ಇಪ್ಪತ್ತು. ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ. ಹಾ.
ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು. ಹ್ಮ್ ಸುಲಭ ಕೊಡ್ರಿ.
Thank you.